ನಾವು ನಮ್ಮ ಸಾಧನೆಯ ಮೇಲೆ ಅಭಿಮಾನ ಪಡೋಣ, ಇನ್ನೊಬ್ಬರ ಅಪಯಶಸ್ಸಿನ ಮೇಲೆ ಅಲ್ಲ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಸಂಚಿಕೆಯಲ್ಲಿ ನಾವು ಹಲ್ಲಿನ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಹೇಗೆ ಈ ವಿಷಯದ ಬಗ್ಗೆ ಮಾತನಾಡುವವರಿದ್ದೀವಿ. ವಿಷಯದ ಬಗ್ಗೆ ಮಾತನಾಡುವುದಕ್ಕೆ ನಮ್ಮ ಜೊತೆಗೆ ಮೀರಾ ಅನುಪಮ್ ಅವರಿದ್ದಾರೆ. ಶ್ರೀಮತಿ ಮೀರಾ ಅನುಪಮ್ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುವಂತಹ ಸಮಯ. ಮೇಡಮ್, ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ. ಮ್ಯಾಮ್, ಮುಖ್ಯವಾಗಿ ನಾವು ಹೇಳೋದಾದ್ರೆ ಹಲ್ಲಿನ ಆರೋಗ್ಯ ಅಂತ ಬಂದಾಗ ದೈನಂದಿನವಾಗಿ ನಾವು ಹಲ್ಲನ್ನ ಹೇಗೆ ಕಾಪಾಡಿಕೊಳ್ಳಬೇಕು, ಯಾವ ರೀತಿಯಾದಂಥ ಕ್ರಮವನ್ನ ನಾವು ಹಲ್ಲಿನ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಅನುಸರಿಸಬೇಕು ಹೇಳ್ತೀರಾ?
ಹಲ್ಲಿನ ಆರೋಗ್ಯ ಕಾಪಾಡೋದು ಬಹಳ ಸುಲಭ. ನಮಗೆಲ್ಲರಿಗೂ ತಿಳಿದ ಹಾಗೆ ಹಲ್ಲನ್ನು ದಿನಕ್ಕೆ ಎರಡು ಬಾರಿ ಹಲ್ಲುಜ್ಜಬೇಕು. ಆಮೇಲೆ ನಾವು ಯೂಸ್ ಮಾಡುವ ಟೂತ್ ಬ್ರಷ್ ಯಾವಾಗಲೂ ಸಾಫ್ಟ್ ಆಗಿರಬೇಕು. ಮತ್ತು ಫ್ಲೂರೈಡ್ ಇರುವಂತಹ ಎಡಲ್ಟ್ ಆಗಿದ್ದರೆ, ನಾವು ವಯಸ್ಕರರು ಆಗಿದ್ದರೆ ನಾವು ಫ್ಲೂರೈಡ್ ಇರುವಂತಹ ಟೂತ್ ಪೇಸ್ಟನ್ನು ಯೂಸ್ ಮಾಡಬೇಕು. ಪ್ರತಿನಿತ್ಯ ಮಲಗುವುದಕ್ಕಿಂತ ಮುಂಚೆ ಹಲ್ಲುಜ್ಜಿಯೇ ಮಲಗಬೇಕು. ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸಿ ಮಲಗಿದರೆ ತುಂಬ ಒಳ್ಳೆಯದು. ಆಮೇಲೆ ನಾವು ತಿನ್ನುವಂಥ ಆಹಾರ ಆಹಾರ ಯಾವಾಗಲೂ ಶುಗರಿದ್ದು ಅಂಶ ಕಮ್ಮಿ ಇರುವ ಆಹಾರವನ್ನು ತಿಂದರೆ ತುಂಬ ಒಳ್ಳೆಯದು.
ಆ, ಮುಂದಕ್ಕೆ ನಾವೀಗ ನೋಡೋದಾದ್ರೆ ಮ್ಯಾಮ್, ಹಲ್ಲಿನ ಆರೋಗ್ಯ ಅಂತ ಹೇಳಿ ಬಂದಾಗ ನಾರ್ಮಲ್ ಆಗಿ ಒಂದಷ್ಟು ನಾವು ಟಿವಿಗಳಲ್ಲಿ ಜಾಹೀರಾತುಗಳನ್ನ ನೋಡ್ತೇವೆ. ಆ, ಈ ಕಂಪನಿಯ ಬ್ರಷ್ಗಳನ್ನ ತಕೊಳ್ಳಿ, ಈ ಕಂಪನಿಯ ಟೂತ್ ಪೇಸ್ಟ್ಗಳನ್ನ ತಕೊಳ್ಳಿ ಅನ್ನುವಂಥದ್ದು. ಈ ಟೂತ್ ಪೇಸ್ಟ್ಗಳಿರ್ಬೋದು ಅಥವಾ ಬ್ರಷ್ಗಳಿರ್ಬೋದು, ಇವುಗಳನ್ನ ಉಪಯೋಗಿಸೋದ್ರ ಮೂಲಕ ನಾವು ನಮ್ಮ ಹಲ್ಲಿನ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಬಹುದು ಅನ್ನುವಂಥ ಒಂದು ಕಲ್ಪನೆ ಜನಸಾಮಾನ್ಯರಲ್ಲಿ ಇದೆ. ಇದು ನಿಜಾನಾ ಅಂತ ಹೇಳಿ?
ಇಲ್ಲ, ಇದು ಖಂಡಿತವಾಗಿಯೂ ನಿಜವಲ್ಲ. ಏನಂದರೆ ನಾವು ಬ್ರಷ್ ಮಾಡುವ ಟೆಕ್ನಿಕ್ ಅದು ಇಂಪಾರ್ಟೆಂಟ್. ಆಮೇಲೆ ನಾವು ಯೂಸ್ ಮಾಡುವ ಪೇಸ್ಟಲ್ಲಿ ನಾನು ಆಗಲೇ ಹೇಳಿದ ಹಾಗೆ ಫ್ಲೂರೈಡ್ ಅಂಶ ಇರಬೇಕು. ಅದೇ ಚಿಕ್ಕ ಮಕ್ಕಳಿಗೆ, ಅಂದರೆ ನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಆ ಪೇಸ್ಟಲ್ಲಿ ಫ್ಲೂರೈಡ್ ಅಂಶ ಇರಬಾರದು. ಅದು ಬಿಟ್ಟು ಬೇರೆ ಯಾವುದೇ ಫೋರ್ ಇಯರ್ಸ್ನ ಮೇಲಿನ ಮಕ್ ಜನರಿಗೆ ನಾವು ಫ್ಲೂರೈಡ್ ಇರುವ ಪೇಸ್ಟನ್ನೇ ಯೂಸ್ ಮಾಡಬೇಕು. ಮತ್ತು ಬ್ರ್ಯಾಂಡ್ ಎಲ್ಲ ಯಾವುದು ಮುಖ್ಯವಲ್ಲ. ಯೂಶ್ವಲಿ ನಾವು ನಾವು ಹಲ್ಲುಜ್ಜುವ ಟೆಕ್ನಿಕ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೇನೆ ನಾನು. ನಾವು ಅದು ಮಾತ್ರ ಅಷ್ಟೆ.
ಮ್ಯಾಮ್, ಮುಂದಿನ ಪ್ರಶ್ನೆಗೆ ನಾವು ಹೋಗೋದಾದ್ರೆ, ಈಗಾಗಲೇ ನೀವು ಹೇಳಿದ್ರಿ ಹಲ್ಲುಜ್ಜುವ ರೀತಿ ಇಂಪಾರ್ಟೆಂಟ್ ಆಗ್ತದೆ. ಹಲ್ಲುಜ್ಜುವಂತ ಸರಿಯಾದ ವಿಧಾನ ಯಾವುದು ಅಂತ? ಯಾಕಂದ್ರೆ ತುಂಬಾ ಸಣ್ಣ ವಿಷಯ ಆಕ್ಚುಲಿ ಹೇಳೋದಾದ್ರೆ ಹಲ್ಲುಜ್ಜುದು ಎಲ್ರಿಗೂ ತಿಳಿದಿರ್ತದಲ್ವಾ ಅಂತ. ಆದ್ರೆ ಹೆಚ್ಚಿನ ಜನ ಇವತ್ತು ಹುಳುಕು ಹಲ್ಲಿಂದ ತಾವು ಸಮಸ್ಯೆಗಳನ್ನ ಎದುರಿಸ್ತಾರೆ. ಸಣ್ಣ ವಯಸ್ಸಿನಲ್ಲಿ ಹಲ್ಲುಗಳು ಬಿದ್ದು ಹೋಗುವಂತ ಸಮಸ್ಯೆ ಆಗಿ ಹೋಗ್ತದೆ. ಆ ಈ ಎಲ್ಲ ನೋಡುವಾಗ ಹಲ್ಲನ್ನ ಒಂದು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಅದನ್ನ ಸರಿಯಾದ ರೀತಿಯಲ್ಲಿ ಉಜ್ಜುವಂತ ವಿಧಾನ ಯಾವುದು? ಮತ್ತೆ ತೀರಾ ಒತ್ತಡದಿಂದ ಉಜ್ಜುವಂಥದ್ದು, ಒಂದಷ್ಟು ಹೊತ್ತು ಹಲ್ಲನ್ನು ಉಜ್ಜುವಂಥದ್ದು. ಕೆಲವರಿಗೆ ಹೇಗೆ ಅಂದ್ರೆ ಹಲ್ಲುಜ್ಜುದು ಹೇಳಿದ್ರೆ ಸರಿಸುಮಾರು ಒಂದು ಒಂದು ಗಂಟೆಯಷ್ಟು ಸಮಯ ಬೇಕು. ಇದೆಲ್ಲ ಸರಿಯಾದ ಕ್ರಮವಾ? ಯಾವ ರೀತಿಯಲ್ಲಿ ಹಲ್ಲನ್ನು ಉಜ್ಜಬೇಕು ಅಂತ ಹೇಳುವಂಥದ್ದು?
ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಉಂಟು, ಏನಂದರೆ ತಿಕ್ಕಿ ತಿಕ್ಕಿ ಹಲ್ಲು ಉಜ್ಜಿದ್ರೆ ಹಲ್ಲು ಚೆನ್ನಾಗಿ ಆಗ್ತದೆ ಅಂತ. ಆದರೆ ಅದು ತಪ್ಪು. ನಾವು ಆ್ಯಕ್ಚುಲಿ ಹಲ್ಲು ಉಜ್ಜುವಾಗ ಯೂಶ್ವಲಿ ಝೀರೋ ಪ್ರೆಷರ್, ಅಂದರೆ ಪ್ರೆಷರೇ ಹಾಕಬಾರ್ದು ಹಲ್ಲು ಉಜ್ಜಲಿಕ್ಕೆ. ಝೀರೋ ಪ್ರೆಷರಲ್ಲಿ ಹಲ್ಲು ಉಜ್ಜಬೇಕು. ಸೆಕೆಂಡ್ ಥಿಂಗ್, ನಾವು ಯೂಸ್ ಮಾಡುವ ಬ್ರಷ್ ಯಾವಾಗಲೂ ಸಾಫ್ಟ್ ಬ್ರಿಸಲ್ ಆಗಿರಬೇಕು. ಅದು ಹಾರ್ಡ್ ಆಗಿದ್ದರೆ ಹಲ್ಲು ಸವಿಯುವ ಸಮಸ್ಯೆ ಶುರುವಾಗ್ತದೆ. ಇನ್ನೊಂದು, ಯಾವಾಗಲೂ ಬ್ರಷ್ ಮಾಡುವ ಟೆಕ್ನಿಕ್ ಟೆಕ್ನಿಕ್ ಹೇಗೆ ಅಂದರೆ, ನಮಗೆ ಯಾವಾಗಲೂ ಚಿಕ್ಕದ್ರಿಂದ ಕಲಿಸಿದ್ದು ಅಡ್ಡ ಅಡ್ಡ ಉಜ್ಜೋದು, ಫೋರ್ಸ್ ಹಾಕಿ ಉಜ್ಜೋದು, ಅದು ಖಂಡಿತವಾಗ್ಲೂ ತಪ್ಪು. ಹೇಗೆ ಹಲ್ಲುಜ್ಜಬೇಕು ಅಂದರೆ, ಝೀರೋ ಪ್ರೆಷರಲ್ಲಿ ಕೆಳಗಿನ ಹಲ್ಲನ್ನು ಕೆಳಗಿನಿಂದ ಮೇಲಕ್ಕೆ, ಮೇಲಿನ ಹಲ್ಲನ್ನು ಮೇಲಿನಿಂದ ಕೆಳಗೆಗೆ, ಆ ವರ್ಟಿಕಲ್ ಮೋಷನ್ ಅಂತ ಹೇಳ್ತೇವೆ, ಹಾರಿಸಾಂಟಲ್ ಮೋಷನ್ ಅಲ್ಲ. ವರ್ಟಿಕಲ್ ಮೋಷನಲ್ಲಿ ಹಲ್ಲುಜ್ಜಿದಾಗ ಹಲ್ಲು ಸವಿಯುವುದಿಲ್ಲ. ಆಮೇಲೆ ಆಕ್ಲೂಷಲ್ ಸರ್ಫೇಸ್ ಅಂದರೆ ಮೇಲೆ ಮೇಲಿನ ಭಾಗ, ಹಲ್ಲಿದ್ದು ಮೇಲಿನ ಭಾಗವನ್ನು ನಾವು ಸರ್ಕ್ಯುಲರ್ ಮೋಷನ್ ಅಂದರೆ ರೌಂಡ್ ರೌಂಡ್ ಆಗಿ ಹಲ್ಲುಜ್ಜಬೇಕು. ಅದೇ ಚಿಕ್ಕ ಮಕ್ಕಳಿಗೆ ಆದರೆ ಎಲ್ಲ ಕಡೆ ಸಹ ನಾವು ಸರ್ಕ್ಯುಲರ್ ಮೋಷನ್ ಅಂತ ಹೇಳ್ತೇವೆ, ಅಂದರೆ ರೌಂಡ್ ರೌಂಡ್ ಆಗಿ ಹಲ್ಲುಜ್ಜಬೇಕು. ಇದು ಇದು ಮಾತ್ರ ಕರೆಕ್ಟಾದ ಟೆಕ್ನಿಕ್.
ಮ್ಯಾಮ್, ಸಮಯದ ಬಗ್ಗೆ ಹೇಳೋದಾದ್ರೆ?
Usually two to five minutes ಅದರೊಳಗಡೆ ನೀವು ಹಲ್ಲುಜ್ಜಿ ಹೊರಗೆ ಬರ್ಬೋದು.
ಮ್ಯಾಮ್, ಈಗ ಹಲ್ಲಿನ ಎನಾಮಲ್ಗೆ ತೊಂದರೆ ಆಗುವಂಥದ್ದು ಅಂತ ಹೇಳಿ ನಾವು ಕೇಳ್ತೇವೆ. ಈ ಎನಾಮಲ್ ಅನ್ನುವಂಥ ಪದ ಬಳಕೆ ಹೇಗೆ ಅಂತ ಹೇಳಿ?
ನೋಡಿ, ಹಲ್ಲಿನಲ್ಲಿ ಮೂರು ಲೇಯರ್ ಉಂಟು. ಹೊರಗಿನ ನಮಗೆ ಆ ಬಿಳಿ ಕಲರ್ ಕಾಣಿಸ್ತದಲ್ಲ, ಅದು ಎನಾಮಲ್ ಆಯ್ತಾ. ಅದು ದೇಹದಲ್ಲಿ ಅತೀ ಗಟ್ಟಿಯಾದ ಭಾಗ. ಇವನ್ ನಿಮ್ಮ ಬೋನ್ಗಿಂತ ಸಹ ಗಟ್ಟಿಯಾಗಿರೋದು ಎನಾಮಲ್. ಓಕೆ, ಅದರ ಒಳಗೆ ಇರೋದು ಡೆಂಟಿನ್. ಇದು ಹಲ್ಲಿದ್ದು ಲೇಯರ್ಸ್ ಅಂತ ಹೇಳ್ತೇವೆ. ಒಳ ಹೊರಗಿದ್ದು ಎನಾಮಲ್, ಅದರ ಒಳಗಿರೋದು ಡೆಂಟಿನ್, ಅದರ ಒಳಗಿರೋದು ಪಲ್ಪ್. ಪಲ್ಪ್ ಅಂದರೆ ಇನ್ನರ ಬ್ಲಡ್ ಸಪ್ಲೈ ಎಲ್ಲ ಹೋಗ್ತದಲ್ಲ ಅದು. ಸೊ ಎನಾಮಲ್ ಯಾಕೆ ಹಾಳಾಗ್ತದೆ ಅಂತ ನೀವು ಕೇಳಿದ್ದು, ಒಂದು ನಾವು ಹಲ್ಲುಜ್ಜುವ ರೀತಿಯಿಂದ, ಎರಡನೇದು ನಾವು ತಗೊಳ್ಳುವ ಆಹಾರ, ಎಸ್ಪೆಷಲಿ ಎಸಿಡಿಕ್ ಫುಡ್, ಈ ಕಾರ್ಬೋನೇಟೆಡ್ ಫುಡ್ಸ್ ಅಂತ ಹೇಳ್ತೇವೆ, ಈ ಪೆಪ್ಸಿ, ಕೊಕೊ ಕೋಲಾ ಅಂಥದ್ದೆಲ್ಲ ತಿಂದಾಗ ಆಗ ಸಹ ನಿಮ್ಮ ಈ ಎನಾಮಲ್ ಸೌದು ಹೋಗುವ ಚಾನ್ಸಸ್ ಇರ್ತದೆ. ಅದು ಬಿಟ್ಟು ಕೆಲವೊಂದು ಸತಿ ನಮಗೆ ಕಡಿತ ಅಂದರೆ ಮಲಗಿದಾಗ ನಾವು ಬ್ರಕ್ಸಿಸಮ್ ಅಂತ ಹೇಳ್ತೇವೆ, ಅಂದರೆ ನಿದ್ದೆ ಮಾಡಿದಾಗ ನಾವು ಹಲ್ಲನ್ನು ಕಡಿತೇವೆ, ಆ ಟೈಮಲ್ಲಿ ಸಹ ನಮ್ಮ ಹಲ್ಲುಗಳು ಸವಿತೆ. ಅದು ಸವಿಯೋದು ಏನಂದರೆ ಎನಾಮಲ್ಲಿನ ಪೋರ್ಷನ್ ಸೌದು ಹೋಗ್ತದೆ.
ಓಕೆ ಓಕೆ ಮ್ಯಾಮ್ ಮ್ಯಾಮ್ ಈಗ ಮುಂದುವರೆದು ನಾವು ನೋಡೋದಾದ್ರೆ ಹಲ್ಲು ಹುಳುವಿತ್ತು ಅಂತ ಹೇಳಿ, ಹುಳುಕ ಹಲ್ಲಾಗಿದೆ ಅಂತ ಹೇಳಿ, ಈಗ ಹಲ್ಲು ಒಂದು ಹುಳುಕಾದ ಕೂಡಲೇ ಸಾಮಾನ್ಯವಾಗಿ ನೋವು ಕಾಣಿಸ್ಕೊಳ್ಳುತ್ತೆ, ಒಂದಷ್ಟು ತೊಂದರೆ ಪಡ್ತೀವಿ ನಾವು. ಅಂತ ಸಂದರ್ಭದಲ್ಲಿ ಹಲ್ಲನ್ನ ನೇರವಾಗಿ ವೈದ್ಯರ ಹತ್ರ ಹೋಗುವಂಥದ್ದು, ಕೀಳಿಸಿ ಬಿಡುವಂಥದ್ದು, ಈ ನಿರ್ಧಾರ ಸರಿಯಾ ಅಂತ ಹೇಳಿ?
ಖಂಡಿತವಾಗ್ಲೂ ತಪ್ಪು, ಈ ನಿರ್ಧಾರ ತಪ್ಪು. ನಾವು ಆದಷ್ಟು ಹಲ್ಲನ್ನು ಉಳಿಸ್ಲಿಕ್ಕೆ ಟ್ರೈ ಮಾಡಬೇಕು. ಈಗ ನೀವು ಹೇಳಿದ ಹಾಗೆ ಹಲ್ಲು ಹುಳುಕಾಗ್ತದೆ ಅಂತ, ಆ ಹುಳುಕಿನಲ್ಲಿ ಡಿಫ್ರೆಂಟ್ ಸ್ಟೇಜಸ್ ಉಂಟು. ಈಗ ನಾನು ಆಗ ಹೇಳಿದ ಹಾಗೆ ಎನಾಮಲ್, ಎನಾಮಲ್ ಮೇಲಿನ ಪದರ, ಅದರ ಒಳಗೆ ಇರೋದು ಡೆಂಟಿನ್, ಡೆಂಟಿನ್ ಆದ ನಂತರ ಬರೋದು ಪಲ್ಪ್, ಆಯಿತಾ? ಈಗ ಹುಳ್ಕಲ್ಲು ಫಸ್ಟಿಗೆ ಯಾಕೆ ಆಗ್ತದೆ? ಯಾಕೆಂದರೆ ನಾವು ತಿಂದ ಪದಾರ್ಥ ಅಥವಾ ತಿಂದ ಸಬ್ಸ್ಟೆನ್ಸ್ ಏನಾದರೂ, ಎಸ್ಪೆಷಲಿ ಈ carbohydrates, carbohydrate in the form of anything, it might be chocolates, biscuits, chips ಅಥವಾ ನಿಮ್ಮದು ಈ ಚಪಾತೀಸ್ ಅಥವಾ rice, anything that contains carbohydrate. Carbohydrate ಹೋಗಿ ನಿಮ್ಮ ಹಲ್ಲಲ್ಲಿ ಆ ಅಂಶ ಹೋಗಿ ನಿಮ್ಮ ಹಲ್ಲಲ್ಲಿ ಸಿಕ್ಕಾಕೊಂಡಾಗ ಬಾಯಲ್ಲಿ ತುಂಬ ಮೈಕ್ರೋ ಆರ್ಗ್ಯಾನಿಸಮ್ಸ್ ಉಂಟು. ಅದರಲ್ಲಿ ಎಸ್ಪೆಷಲಿ ಸ್ಟ್ರೆಪ್ಟೋಕಾಕಸ್ ಮ್ಯೂಟನ್ಸ್ ಅಂತ ಇರ್ತದೆ. ಅದೇನು ಮಾಡ್ತದೆ, ಈ ಉಳ್ದ ಊಟದ ಸಬ್ಸ್ಟೆನ್ಸ್ ಉಂಟಲ್ಲ, ಈ ಶುಗರಿ ಐಟಮ್ಸ್ ಅಥವಾ ಕಾರ್ಬೋಹೈಡ್ರೇಟ್ಸ್, ಅದರ ಮೇಲೆ ಅದು ಆ್ಯಕ್ಟ್ ಮಾಡಲಿಕ್ಕೆ ಶುರು ಮಾಡ್ತದೆ. ಆ್ಯಕ್ಟ್ ಮಾಡಿದಾಗ ಏನಾಗ್ತದೆ ಅಂದರೆ ನಿಮಗೆ ಅಲ್ಲಿ ಸ್ಲೋಲಿ ಡಿಮಿನರಲೈಸ್ ಮಾಡ್ತದೆ. ಅದರ ಶಕ್ತಿ ಅಂದರೆ ಅದು ಡಿಮಿನರಲೈಸ್ ಮಾಡ್ತದೆ. ಆ ಡಿಮಿನರಲೈಸ್ ಮಾಡಿದಾಗ ಏನಾಗ್ತದೆ, ಅಲ್ಲಿ ಸ್ಲೋಲಿ ಒಂದು ತೂತ ಶುರು ಆಗ್ತದೆ. ಆ ತೂತ ಶುರು ಆದಾಗ ಫಸ್ಟಿಗೆ ಅದು ಎನಾಮಲಲ್ಲಿ ಇರ್ತದೆ. ಅದನ್ನು ಸ್ವಲ್ಪ ದಿವಸ ನಾವು ನಿಗ್ಲೆಕ್ಟ್ ಮಾಡಿದಾಗ ಅಲ್ಲಿಯೇ ಪುನಃ ಊಟ ಹೋಗಿ ಸಿಕ್ಕಾಕೊಂಡು ಸಿಕ್ಕಾಕೊಂಡು ಈ ಮೈಕ್ರೋ ಆರ್ಗ್ಯಾನಿಸಮ್ಸ್, ಬಾಯಲ್ಲಿದ್ದ ಮೈಕ್ರೋ ಆರ್ಗ್ಯಾನಿಸಮ್ ಅದರ ಮೇಲೆ ಪುನಃ ಆ್ಯಕ್ಟ್ ಮಾಡಿ ಸ್ವಲ್ಪ ಡೀಪ್ ಹೋಗ್ತದೆ. ಡೀಪ್ ಹೋದಾಗ ಡೆಂಟೀನಿಗೆ ಹೋಗಿ ತಾಗ್ತದೆ. ಡೆಂಟೀನಿಗೆ ಹೋಗಿ ತಾಗಿದಾಗಲೂ ನಾವು dentist ಹತ್ರ ಹೋಗಲಿಲ್ಲದಿದ್ದರೆ ಪುನಃ ಈ micro organisms again they still act on it and they go and reach into the pulp. ಒಂದ್ಸತಿ ಪಲ್ಪಿಗೆ ಟಚ್ ಆದಾಗ ನಿಮಗೆ ನೋವು ಕಾಣಿಸ್ಲಿಕ್ಕೆ ಶುರುವಾಗ್ತದೆ. ಅಷ್ಟರ ತನಕ ಆಲ್ ಸೆನ್ಸಿಟಿವಿಟಿ ಇರ್ತದೆ. ಓಕೆ, ಆ ನೋವು ಕಾಣಿಸ್ಕೊಂಡಾಗ ಏನಾಗ್ತದೆ, ಆ ಪಲ್ಪ್ ಟಿಶ್ಯೂ ಸ್ಲೋಲಿ ನೆಕ್ರೋಟೈಸ್, ಅಂದರೆ ಕೊಳಿ, ನಮ್ಮ ಜನಸಾಮಾನ್ಯ ಭಾಷೆಯಲ್ಲಿ ಕೊಳಿಲಿಕ್ಕೆ ಶುರು ಆಗ್ತದೆ. ಆ ಕೊಳಿಲಿಕ್ಕೆ ಶುರು ಆದಾಗ ಮತ್ತೆ ಕೊಳ್ತು ಕೊಳ್ತು ಒಳಗಡೆ ಪಸ್ ಫಾರ್ಮೇಷನ್ ಆಗ್ತದೆ. ಆ ಪಸ್ ಫಾರ್ಮೇಷನ್ ಆದಾಗ ನಿಮಗೆ ಸ್ವೆಲ್ಲಿಂಗ್ ಬರಲಿಕ್ಕೆ ಶುರು ಆಗ್ತದೆ. ಈಗ ನೀವು ಕೇಳಿದ ಹಾಗೆ ನೀವು ತೆಗೆಸುವುದೇ
ಒಳ್ಳೆ ನಿರ್ಧಾರವಾ?
ಒಳ್ಳೆಯದ ನಿರ್ಧಾರವ ಅಂತ. ಆ್ಯಕ್ಚುಲಿ ಫಸ್ಟ್ ಎನಾಮಲ್ ಮತ್ತು ಡೆಂಟೀನಿಗೆ ತಾಗಿದ ಹುಳ್ಕನ್ನು ನಾವು ಫಿಲ್ ಮಾಡ್ಬೋದು. ನಾವು ಏನು ಮಾಡಬೇಕು ಅಂದರೆ, ಊಟ ಸಿಕ್ಕಾಕೊಳ್ತಿದೆ ಅಥವಾ ಏನಾದರೂ ಒಂದು ತೂತದ ಥರ ಕಾಣಿಸ್ತಿದೆ ಅಥವಾ ಕಪ್ಪು ಚುಕ್ಕಿ ಥರ ಕಾಣಿಸ್ತಿದೆ ಅಂತ ಅಂದಾಗ ನಾವು ಯೂಶ್ವಲಿ ಏನು ಮಾಡಬೇಕು ಅಂದರೆ ಇಮ್ಮಿಡಿಯೇಟಾಗಿ dentist ಹತ್ರ ಹೋಗಿ ಒಂದು ಸತಿ ಚೆಕಪ್ ಮಾಡಿಸಬೇಕು. ಚೆಕಪ್ ಮಾಡಿಸಿದ ನಂತರ they will suggest you go for a filling ಅಂತ. ಆ ಫಿಲ್ಲಿಂಗಲ್ಲಿಯೇ ಮುಗಿಸ್ಲಿಕ್ಕೆ ಆಗ್ತದೆ. ಇಲ್ಲ ಸ್ವಲ್ಪ ದಿವಸ ಡಿಲೇ ಮಾಡಿದ್ವಿ ನಾವು, ನೆಕ್ಸ್ಟ್ ನೋವು ಕಾಣಿಸ್ಕೊಂಡಿದೆ ಆಗಾದರೂ ಹೋಗಬೇಕು. ಆಗ ಹೋದಾಗ ಅಟ್ಲೀಸ್ಟ್ ನಾವು ರೂಟ್ ಕೆನಾಲ್ ಅಂತ ಒಂದು ಟ್ರೀಟ್ಮೆಂಟ್ ಬರುತ್ತೆ, ಆ ಟ್ರೀಟ್ಮೆಂಟನ್ನು ಮಾಡಿಸಿ ಹಲ್ಲನ್ನು ಉಳಿಸಲಿಕ್ಕೆ ಆಗ್ತದೆ. But if you have neglected it too much, ಎಲ್ಲಿ ತನಕ ಅಂದರೆ ಸ್ವೆಲ್ಲಿಂಗ್ ಎಲ್ಲ ಬಂದು ಪಸ್ ಫಾರ್ಮೇಷನ್, ಆ್ಯಪ್ಸೆಸ್ ಅಂತ ನಮ್ಮ ಭಾಷೆಯಲ್ಲಿ ಕೀವು ಆಗೋದಕ್ಕೆ ಆ್ಯಪ್ಸೆಸ್ ಅಂತ ಹೇಳ್ತೇವೆ. ಅಂಥ ಸ್ಟೇಜಲ್ಲಿ ಮಾತ್ರ ನಾವು ಉಳಿಸಲಿಕ್ಕೆ ಆಗೋದಿಲ್ಲ, ಆಗ ಮಾತ್ರ ನಾವು ತೆಗಿಬೇಕಾಗ್ತದೆ. ಯೂಶ್ವಲಿ ನಾವು ಜನಸಾಮಾನ್ಯರಿಗೆ ನಾವು ಯೂಶ್ವಲಿ ಏನು ಹೇಳ್ತೇವೆ ಅಂದರೆ ಎವ್ರಿ ಸಿಕ್ಸ್ ಮಂತ್ಸ್ ಒನ್ಸ್, ಆರು ತಿಂಗಳಿಗೆ ಒಮ್ಮೆ ನೀವು ಬಂದು ನಿಮ್ಮ dentist ಹತ್ರ ಒಂದು ಸತಿ ರುಟೀನ್ ಚೆಕಪ್ ಮಾಡಿಸಲೇಬೇಕು ಅಂತ ಹೇಳ್ತೇವೆ. ಆಗ ನಮಗೆ ಇಂಥದ್ದೆಲ್ಲ ಕಾಣಿಸಿದಾಗ ಇನ್ನು ಇನಿಷಿಯಲ್ ಸ್ಟೇಜಲ್ಲಿಯೇ ನಾವು ಅದನ್ನು ಕ್ಲಿಯರ್ ಔಟ್ ಮಾಡಲಿಕ್ಕೆ ಆಗ್ತದೆ.
ಮ್ಯಾಮ್, ಈಗ ಹಲ್ಲನ್ನ ಉಳಿಸ್ಕೊಳ್ಳೋದು ಅಂತ ಹೇಳಿ ಇರುವಂತ ಇಲ್ಲಿ ಬ ಬರೇ ಅವರು ಎಷ್ಟು ಆಳಕ್ಕೆ ಹೋಗಿದೆ ಗಾಯ ಅನ್ನುವಂಥದ್ದು ಮಾತ್ರ ಇಂಪಾರ್ಟೆಂಟ್ ಆಗ್ತದೋ, ಅಲ್ಲ ಅದು ತುಂಬಾ ಅಗಲಕ್ಕೆ ಹೋಗಿದೆ, ಹಲ್ಲಿನಲ್ಲಿ ಏನು ಶಕ್ತಿ ಇಲ್ಲ, ಈಗ ನೀವು ಅದನ್ನ ತೆಗಿಲೇಬೇಕಾದಂತ ಹಂತ ಅಂತ ಹೇಳುವಾಗ ನೀವು ಆ ಬಂದಂತಹ ಪೇಷಂಟಿನ ನಿರ್ಧಾರದ ಮೇಲೆ ತಗೊಳ್ತೀರೋ ಅಥವಾ ಇದು ವೈದ್ಯರ ಸಲಹೆ ಮೇರೆಗಿದ್ರೆ ಉತ್ತಮ ಅಂತ ಹೇಳ್ತೀರೋ?
ವೈದ್ಯರ ಸಲಹೆಯ ಮೇರೆಗೆ ಇದು ಉತ್ತಮ ಅಂತ ಹೇಳ್ತೇನೆ.
ಇಲ್ಲದೇ ಇದ್ದಲ್ಲಿ ವೈದ್ಯರೇ ಅದನ್ನ ತೆಗೆಯುವಂತಹ ನಿರ್ಧಾರಕ್ಕೆ ಹೋಗೋದಿಲ್ಲ ಅಂತ.
ಇಲ್ಲ, ಯೂಶಲಿ ಯಾವ ಯಾವ ವೈದ್ಯರು ಕೂಡ ನಾವು ಹೇಗೆ ಅಂದರೆ ನಮ್ಮ ವೃತ್ತಿ ಧರ್ಮದಲ್ಲಿ ನಾವು ಯಾವುದನ್ನು ಕಳ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ, ಉಳಿಸ್ಲಿಕ್ಕೆ ನೋಡೋದು. ಟಿಲ್ the last moment ನಾವು ಅದನ್ನು ಉಳಿಸ್ಲಿಕ್ಕೆ ನೋಡೋದು. So removal of the teeth is a last option.
Ma'am, ಇನ್ನು ಮುಂದುವರೆದು ನಾವು ನೋಡೋದಾದ್ರೆ ಹಲ್ಲಿನ ಆರೋಗ್ಯ ಅಂತ ಹೇಳಿ ಬಂದಾಗ ನಾವು ಮನೆ ಮದ್ದಿಗೆ ಹೆಚ್ಚಾಗಿ ಮೊರೆ ಹೋಗ್ತೇವೆ. ಆ, ಲವಂಗದ ಎಣ್ಣೆಯನ್ನ ಹಾಕಿ ಅಂತ ಒಂದಷ್ಟು ಜನ ಹೇಳ್ತಾರೆ, ಒಂದಷ್ಟು ಜನ ಅದಕ್ಕೆ ಒಂದಷ್ಟು ಏನು ಹೊಗೆ ಕೊಟ್ರೆ ಹಲ್ಲಿನ ಹಲ್ಲು ನೋವು ಒಂದು ಸ್ವಲ್ಪ ಕಮ್ಮಿ ಆಗ್ಬೋದು ಅನ್ನುವಂಥ ಸಜೆಷನ್ಸ್ ಬರ್ತದೆ. ಇಂಥ ಸಂದರ್ಭದಲ್ಲಿ ಇಂಥ ಹಳ್ಳಿ ಮದ್ದುಗಳಿರ್ಬೋದು, ಅದನ್ನ ನಾವು ಮನೆ ಮದ್ದು ಅಂತಲೂ ಕರಿಬಹುದು, ಅಂಥವುಗಳಿಗೆ ಮೊರೆ ಹೋಗಿ ಸುಮ್ಮನೆ ಕೂತ್ಕೊಳ್ಳುವಂಥದ್ದು, ಅದು ಹೇಗೆ ಆದ್ರೂ ಸರಿ ಸ್ವಲ್ಪ ನೋವಲ್ವಾ ಅಂತ ಕೂತ್ಕೊಳ್ಳುವಂಥದ್ದು, ಇದು ಎಷ್ಟು ಸರಿ? ಮತ್ತೆ ಹಳ್ಳಿ ಮದ್ದುಗಳು ನಿಜವಾಗಿಯೂ ಒಳ್ಳೆ ರೀತಿ ಪರಿಣಾಮ ಬೀರಬಲ್ವಾ ಅಂತ?
ಇಲ್ಲ, ಇದು ಖಂಡಿತವಾಗ್ಲೂ ತಪ್ಪು. ನಿಮಗೆ ಹಲ್ಲಲ್ಲಿ ಹುಳುಕಲ್ಲು ಆಗಿದೆ ಅಂತ ಗೊತ್ತಾದ ತಕ್ಷಣ ನೀವು ಇಮಿಡಿಯೇಟ್ ಆಗಿ dentist ಅಥವಾ ಡೆಂಟಲ್ ಸರ್ಜನನ್ನು ಮೀಟ್ ಮಾಡೋದೇ ಉತ್ತಮ. ಅದು ಅದನ್ನು ನಿಗ್ಲೆಕ್ಟ್ ಮಾಡ್ತಾ ಹೋದರೆ ಅದರಲ್ಲಿ ಮನೆ ಮದ್ದಿನಿಂದ ನಿಮಗೆ ಆ ತಕ್ಷಣಕ್ಕೆ ಸ್ವಲ್ಪ ರಿಲೀಫ್ ಸಿಗಬಹುದು ಹೊರತು ಕಂಪ್ಲೀಟ್ ಆಗಿ ಅದಕ್ಕೆ ನಿವಾರಣೆ ಆಗೋದಿಲ್ಲ.
ಹಾ, ಇನ್ನೊಂದು ಪ್ರಶ್ನೆ ಏನು ಅಂದ್ರೆ, ಕೆಲವೊಮ್ಮೆ ನಾವು ಬೇರೆ ಬೇರೆ ರೀತಿಯಾದಂತಹ ವಸ್ತುಗಳನ್ನ ಹಲ್ಲಿಗೆ ಹಾಕುವಂಥದ್ದು ಇರ್ಬೋದು, ನೋವನ್ನ ಉಳಿಸ್ಕೊಳ್ಳಿಕ್ಕೆ. ಈಗ ಲವಂಗದ ಎಣ್ಣೆ ಹೇಳಿದೆ ನಾನು, ಅಥವಾ ನೀಲಗಿರಿ ಎಣ್ಣೆಯನ್ನ ಕೆಲವರು ಬಳಸ್ತಾರೆ, ಅದೇನಾದ್ರೂ ವ್ಯತಿರಿಕ್ತ ಪರಿಣಾಮ ಬೀರಬಹುದಾ, ಏನಾದ್ರೂ ತೊಂದರೆ ಆಗ್ಬೋದಾ ಆ ತರನಾಗಿ ಅವ್ರು ಏನಾದ್ರು ಬಳಸಿದಾಗ ಅಂತ ಹೇಳಿ?
ಆ ಥರ ಯೂಶಲಿ ಅದು ಹಲ್ಲು ಸತ್ತು ಹೋಗ್ತದೆ ಅಷ್ಟೇ. ಅದೇನಾಗ್ತದೆ ಅಂದರೆ ಆ ನೋವಿಗೆ ನಾವು ಆ ಎಣ್ಣೆಯನ್ನು ಹಾಕಿದಾಗ ಪಲ್ಪ್ ಟಿಶ್ಯೂ ಸತ್ತು ಹೋಗ್ತದೆ ಅಷ್ಟೇ ಆಗೋದು, ಬೇರೆ ಏನಿಲ್ಲ. ಆ ಮೂಮೆಂಟಿಗೆ ಆ ನೋವು ಕಮ್ಮಿ ಆಗ್ತದೆ, but later on it leads to ಕೀವು ಆ ಥರದ್ದೆಲ್ಲ ಲೇಟರ್ ಆನ್ ಪ್ರಾಬ್ಲಮ್ ಶುರು ಆಗ್ತದೆ.
ಮ್ಯಾಮ್, ಇದಕ್ಕೆ ಪೂರಕವಾಗಿ ಇನ್ನೊಂದು ಪ್ರಶ್ನೆ ಹುಟ್ಕೊಳ್ಳುವಂಥದ್ದು, ಈಗ ಹಲ್ಲಿನ ಆರೋಗ್ಯವನ್ನು ಅವ್ರು ತೀರಾ ನೆಗ್ಲೆಕ್ಟ್ ಮಾಡಿದ್ರು ಅಥವಾ ಯಾವುದೇ ರೀತಿಯ ನೋವಾದಾಗಲೂ ಅದಕ್ಕೆ ಬೇರೆ ಪೇನ್ ಕಿಲ್ಲರ್ ಅವರೇ ತಗೊಂಡ್ರು, ಯಾಕಂದ್ರೆ ಈಗಂತೂ ಮಾರುಕಟ್ಟೆಯಲ್ಲಿ ಒಂದಷ್ಟು ಪೇನ್ ಕಿಲ್ಲರ್ಗಳು ಲಭ್ಯ ಇದೆ. ಸೊ ನಾವೇ ಸೆಲ್ಫ್ ಟ್ರೀಟ್ಮೆಂಟ್ ಮಾಡಿಕೊಂಡು ಇದ್ದಂಥದ್ದು ಮುಂದಿನ ಹಂತಕ್ಕೆ ಹೇಗಾಗ್ಬೋದು ಅಥವಾ ವೈದ್ಯರಲ್ಲಿ ಬರಲೇ ಇಲ್ಲ ಅಂತ ಸಂದರ್ಭದಲ್ಲಿ ಮುಂದುವರೆದು ಏನಾಗ್ಬೋದು ಅಂತ?
ನಾನು ಹೇಳಿದ ಹಾಗೆ ಕೀವಾಗ್ತದೆ, ಸ್ವೆಲ್ಲಿಂಗ್ ಬರ್ತದೆ. ಮತ್ತು ನಾವು ಅವರು ಬರುವಾಗ ನಾವು ಇದನ್ನು ಉಳಿಸ್ಲಿಕ್ಕೆ ಆಗೋದಿಲ್ಲ, ಇದನ್ನು ತೆಗಿಲೇಬೇಕು ಅಂತ ಹೇಳುವ ಪರಿಸ್ಥಿತಿಗೆ ತಲುಪಿರ್ತಾರೆ ಅವರು ಬರುವಾಗ.
ಮ್ಯಾಮ್, ಬಾಯಿಯ ಕ್ಯಾನ್ಸರ್ ಅನ್ನುವಂಥದ್ದು ಈಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರಚಲಿತವಾಗಿರುವಂಥದ್ದು. ಈ ಹಲ್ಲಿನ ನೋವುಗಳು ಏನಾದರೂ ಆ ಕಡೆಗೆ ಪರಿಣಾಮವನ್ನು ಬೀರುವಂಥ ಸಂಭವ ಇರ್ತದ?
ಇರ್ತದೆ. ಯಾವಾಗ ಅಂದರೆ ಈ ಹಲ್ಲಿನ ಹಲ್ಲಿನಿಂದ ಈ ಕೆಲವೊಂದು ಸತಿ ನಮ್ಮದು ಹಲ್ಲು ಕ್ಯಾವಿಟಿ ಆಗಿ ತುಂಡಾಗುವ ಚಾನ್ಸಸ್ ಇರ್ತದೆ. ಆ ತುಂಡಾದ ಚ ಸಮಯದಲ್ಲಿ ಏನಾಗ್ತದೆ ಅಂದರೆ ಈ ಗಮ್ಸ್, ಈ ಮಸಲ್ಸ್, ಈ ಓರಲ್ ಮ್ಯೂಕೋಸಾ ಅಂತ ಹೇಳ್ತೇವೆ, ಒಳ ಬಾಯಿಯ ಒಳ ಪದರಕ್ಕೆ ತಾಗಿ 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 ಸ್ಲೋಲಿ ಅಲ್ಲಿ ಒಂದು ಗಾಯ ಶುರುವಾಗ್ತದೆ. ಆ ಗಾಯ ಶುರುವಾಗಿ ಲೇಟರ್ ಆನ್ ಡೇಸಲ್ಲಿ ಆ ಮಾಸ್ ಕನ್ವರ್ಟ್ ಆಗುವ ಚಾನ್ಸಸ್ ಇರ್ತದೆ. ಅದು ಬಿಟ್ಟು ಓರಲ್ ಕ್ಯಾನ್ಸರ್ಸ್ ಯೂಶ್ವಲಿ ಏನಕ್ಕೆ ಬರ್ತದೆ ಅಂದರೆ ಈ ತಂಬಾಕು ಸೇವನೆಯಿಂದ, ಅದರಿಂದ ಮೇನ್ ಕಾಸ್ ಅದು.
ಹಲ್ಲಿನ ಆರೋಗ್ಯ ಅಂತ ಹೇಳಿ ಬಂದಾಗ ಮ್ಯಾಮ್, ಮುಖ್ಯವಾಗಿ ಯಾವ್ಯಾವ ಆಹಾರಗಳು ನಮ್ಮ ಹಲ್ಲಿನ ಆರೋಗ್ಯವನ್ನು ಉತ್ತಮಗೊಳಿಸ್ಬೋದು? ಅಂದ್ರೆ ಸಾಮಾನ್ಯವಾಗಿ ನಾವು ಸೇವಿಸುವಂತಹ ಆಹಾರ ಕೂಡ ನಮ್ಮ ಒಂದು ಪರಂಪರೆಯಲ್ಲಿ ಹೇಗಿದೆ ಹೇಳಿದ್ರೆ ನಮ್ಮ ದೇಹದ ಆರೋಗ್ಯಕ್ಕಷ್ಟೇ ನಾವು ಸೇವಿಸುವಂತಹ ಆಹಾರ ಮ್ಯಾಟರ್ ಆಗ್ತದೆ ಅಂತ ಹೇಳಿ, ಹಲ್ಲಿಗ ಹಲ್ಲಿನ ಆರೋಗ್ಯಕ್ಕೂ ಕೂಡ ನಮ್ಮ ಆಹಾರ ಅನ್ನುವಂಥದ್ದು ಮ್ಯಾಟರ್ ಆಗ್ತದೆ. ಆಗ್ತಿದ್ರೆ ಯಾವ್ಯಾವ ಆಹಾರಗಳನ್ನು ನಾವು ಸೇವಿಸಬೇಕು?
ನಾ ಹೇಗೆ ಅಂದರೆ ಮುಂಚಿನ ಕಾಲದಲ್ಲಿ ನೋಡಿ ನಾವು ಈ ಗಟ್ಟಿಯಾದ ಸೇಬನ್ನು ಜಗಿತಾ ಇದ್ವಿ, ಈವನ್ ಈ ಶುಗರ್ ಕ್ಯಾನ್ಸ್ ಅದನ್ನೆಲ್ಲ ಜಗ್ದಾಗ ನಮ್ಮ ಮಸಲ್ಸ್, ಈ ಗಮ್ ಮಸಲ್ಸಿಗೆ ಕ್ಲೀನಾಗಿ ಎಕ್ಸಸೈಸ್ ಸಿಗುವಂಥದ್ದು. ಈ ನಾನೇನು ಹೇಳ್ತೇನೆ ಅಂದರೆ ಈ ಕ್ರಂಚಿ ವೆಜಿಟೇಬಲ್ಸ್ ಲೈಕ್ ಕ್ಯಾರೆಟ್ ಅಥವಾ ಕ್ರಂಚಿ ಫ್ರೂಟ್ಸ್ ಅದನ್ನೆಲ್ಲ ತಿಂದರೆ ತುಂಬ ಒಳ್ಳೆಯದು, because it gives exercise to your gums ಒಂದು. ಆಮೇಲೆ ಲೆಸ್ ಶುಗರಿ ಐಟಮ್ಸ್, ಕಾರ್ಬೋಹೈಡ್ರೇಟ್ಸ್ ತುಂಬ ಕಮ್ಮಿ ಇರುವಂಥದ್ದು, ಈ ಚೂಯಿಂಗಮ್ಸ್, ಈ ಚಿಕ್ಕಿ, ಆ ಎಳ್ಳುಂಡೆ ಅಂಥದ್ದೆಲ್ಲ ಕಮ್ಮಿ ತಿನ್ನಬೇಕು. ಏನಾಗ್ತದೆ ಅಂದರೆ ಈ sticky food, especially in the form of sticky food ಅಂತ ಹೇಳ್ತೇನೆ. ಸ್ಟಿಕ್ಕಿ ಫುಡ್ಸ್ ನಮ್ಮ ಹಲ್ಲಿಗೆ ಸಿಕ್ಕಾಕ್ಕೊಂಡು they lead to the major cause of decaying ಅಂತ. ಮತ್ತು ಈ acidic foods like Pepsi, Coca Cola ಅಂಥದ್ದೆಲ್ಲ ಕಮ್ಮಿ ತಿನ್ನೋದು. ಮತ್ತು ನಾರ್ಮಲ್ ಆಗಿ ನಮ್ಮ normal diet, like it is healthy to your general body, it's good for your teeth also. Rich in calcium, rich in calcium ಫುಡ್ಸನ್ನು ತಿನ್ನಬೇಕು. ಮತ್ತು ಮಕ್ಕಳಿಗೆಲ್ಲ ಈ ಚೀಸ್ ಅಂಥದ್ದೆಲ್ಲ ಕೊಟ್ಟರೆ it's good for your teeth ಅಂತ ಹೇಳ್ತೇವೆ ನಾವು.
Okay okay ma'am. Ma'am, ಈಗ ಹಲ್ಲಿನ ಆರೋಗ್ಯದಲ್ಲಿ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಅವರ ಬಾಲ್ಯದಲ್ಲಿ ಒಂದು ಹಲ್ಲು ಬಿದ್ದು ಹೋಗುವಂಥದ್ದು, ನಂತರ ಒಂದು ಹಲ್ಲು ಬರುವಂಥ ಸಂದರ್ಭ, ಈ ಸಂದರ್ಭದಲ್ಲಿ ಎಲ್ಲ ಎಷ್ಟು ವಯಸ್ಸಿನವರೆಗೆ ಹಲ್ಲು ಬರದೇ ಇದ್ದಾಗ ವೈದ್ಯರನ್ನ ಸಲಹೆ ತಗೊಳ್ಬೇಕು?
ನೋಡಿ ಏನಾಗ್ತದೆ ಅಂದರೆ ನಾನೀಗ Usually the tooth erupts from the age of six ಮಂತ್ಸಿಂದ ಶುರು, six usually nine months nine ಮಂತ್ಸಿಂದ ಶುರು ಆಗ್ತದೆ. ಮತ್ತು ಬಿದ್ದು ಹೋಗುವಂಥದ್ದು ಆರು ವರ್ಷದಿಂದ ಶುರು ಆಗೋದು. ಸಿಕ್ಸ್ ಇಯರ್ಸಿಗೆ ಶುರುವಾಗಿ ತರ್ಟೀನ್ ಇಯರ್ಸಿಗೆ ಎಲ್ಲ ಟೂತ್ ಇರಪ್ಟ್ ಆಗ್ತದೆ, except your last molar. Last molar eighteen to twenty one years ಒಳಗಡೆ ವಿಸ್ಡಮ್ ಟೂತ್ ಅಂತ ಹೇಳ್ತೇವಲ್ಲ, ಅದು ಇರಪ್ಟ್ ಆಗ್ತದೆ ಯೂಶ್ವಲಿ. ಈಗ ಅದಕ್ಕೆ ಏಜ್ ಅಂತ ಉಂಟು. ಈ ಮುಂದೆ ಹಲ್ಲು ಫಸ್ಟಿಗೆ ಇರ ಬಿದ್ದು ಹೋಗುವ ಹಲ್ಲು ಕೆಳಗಿನ ಹಲ್ಲು, ಕೆಳಗಿದ್ದು ಸೆಂಟ್ರಲ್ ಇನ್ಸೈಸರ್ಸ್, ಅದು ಫಸ್ಟ್ ಬಿದ್ದು ಹೋಗೋದು. ಅದು ಸಿಕ್ಸ್ ಇಯರ್ಸಿಗೆ ಹೋದರೆ ಬೈ ಸೆವೆನ್ ಏಯ್ಟ್ ಇಯರ್ಸ್ ಒಳಗಡೆ ಬರಲೇಬೇಕು. ಓಕೆ, ಹಾಗೆ ಬರದಿದ್ದಾಗ ನಾವು ಹೋಗಿ ಡಾಕ್ಟರನ್ನು ನೋಡಬೇಕಾಗ್ತದೆ. ಸೊ ಯೂಶ್ವಲಿ ಎಲ್ಲ ಹಾಲು ಹಲ್ಲುಗಳು ಬಿದ್ದು ಹೊಸ ಹಲ್ಲು ಬರೋದು ತರ್ಟೀನ್ ಇಯರ್ಸ್ ಒಳಗಡೆ ಬರಲೇಬೇಕು. ಹಾಗೆ
ಈ ಹೊತ್ತಲ್ಲಿ ಮೂಡುವಂತ ಇನ್ನೊಂದು ಕ್ವಶನ್ ಮ್ಯಾಮ್, ಸಣ್ಣ ಮಕ್ಕಳಲ್ಲಿರ್ಬೋದು ಅಥವಾ ದೊಡ್ಡವರಲ್ಲಿರ್ಬೋದು, ಯಾವುದೋ ಅನಾಹುತದಿಂದ ಹಲ್ಲು ಸಂಪೂರ್ಣವಾಗಿ ಮುರಿದು ಹೋಯಿತು ಅಂತ ಹೇಳಿ, ಇದಕ್ಕೇನಾದ್ರೂ ಬದಲಿ ವ್ಯವಸ್ಥೆ ಇದೆಯಾ ಅಂತ ಹೇಳಿ?
ಇದೆ, ಖಂಡಿತ ಇದೆ. ಫಸ್ಟಿಗೆ ನೀವು ಬಿದ್ದು ಬಿದ್ದ ತಕ್ಷಣ ನೀವು ನೋಡಬೇಕು, ಎಲ್ಲಿಯಾದರೂ ಗಮ್ಸಿಗೆಲ್ಲ ಫ್ರ್ಯಾಕ್ಚರ್ ಆಗಿದೆಯಾ ಏನು ಅಂತ. ಇಮಿಡಿಯೇಟ್ ಆಗಿ dentist ಹತ್ರ ಕರ್ಕೊಂಡು ಬರಬೇಕು. ಆ ಬಿದ್ದ ಪೀಸ್, ತುಂಡಾದ ಪೀಸ್ ಏನಾದರೂ ಸಿಕ್ಕಿದ್ರೆ ಅದನ್ನು ತೊಳೆದು ಹಾಲಲ್ಲಿ, ಉಕ್ಕರಿಸದ ಹಾಲು ಅಂದರೆ ಹಸಿ ಹಾಲು ಉಂಟಲ್ಲ, ಅದರಲ್ಲಿ ಒಂದು ಡಬ್ಬಿಯಲ್ಲಿ ಹಾಕಿ ಅದನ್ನು ತಗೊಂಡು ಬರಬೇಕು. ಬಂದ ನಂತರ ನಾವು ನೋಡ್ತೇವೆ, ಇವ್ಯಾಲ್ಯೂಯೇಟ್ ಮಾಡ್ತೇವೆ, ಫ್ರ್ಯಾಕ್ಚರ್ ಬಿದ್ದ ತಕ್ಷಣ ಬಿದ್ದ ತುಂಡಾದದ್ದು ಹಲ್ಲು ಎಷ್ಟು, ಯಾವ ಲೆವೆಲಿಗೆ ತುಂಡಾಗಿದೆ ಅಂತ. ಅದರಲ್ಲಿ ಗ್ರೇಡ್ಸ್ ಉಂಟು, grade one, grade two, class one, class two, class three, class four, ಆ ಥರ ಉಂಟು. ನಮಗೆ ಅದನ್ನು ಸೇವ್ ಮಾಡಲಿಕ್ಕೆ ಆದರೆ ನಾವು ಸೇವ್ ಮಾಡ್ತೇವೆ. ಅಂದರೆ ಈಗ ಇಮ್ಯಾಜಿನ್ ಜಸ್ಟ್ ಅದು ಕ್ಲಾಸ್ ಒನ್ ಅಂದರೆ ಎನಾಮಲ್ ಮತ್ತು ಡೆಂಟಿನ್ ಮಾತ್ರ ಮುರಿದು ಹೋಗಿದೆ, ಪಲ್ಪಿಗೆ ಏನು ಟಚ್ ಆಗಿಲ್ಲ ಅಂದರೆ ನಾವು ಫಿಲ್ಲಿಂಗ್ ಮಾಡ್ತೇವೆ. ಇಲ್ಲ ಪಲ್ಪಿಗೆ ಹೋಗಿ ಟಚ್ ಆಗಿದೆ, ಮುಕ್ಕಾಲ್ವಾಸಿ ಹೋಗಿದೆ ಅಂತ ಆದರೆ ಆಗ ನಾವು ಅದಕ್ಕೆ ರೂಟ್ ಕೆನಾಲ್ ಮಾಡಿ ಸೇವ್ ಮಾಡಲಿಕ್ಕೆ ನೋಡ್ತೇವೆ. ಇಲ್ಲ ಕಂಪ್ಲೀಟಾಗಿ ಇವಲ್ಸ್ ಆಗಿದೆ ಅಂದರೆ, ಹೊರಗೆ ಬಂದಿದೆ ಅಂದರೆ ಆಗ ನಾವು ಅದನ್ನು ತೆಗಿಬೇಕಾಗ್ತದೆ. ಸೊ ಮತ್ತೆ ಅದಕ್ಕೆ ಕೃತಕ ಹಲ್ಲುಗಳನ್ನು ಇಡುವಂಥ ಸವಲತ್ತು ಉಂಟು.
ಹಾಂ ಮ್ಯಾಮ್, ಹೆಚ್ಚಿನವರಲ್ಲಿ ಈಗ ದುಶ್ಚಟಕ್ಕೆ ಬಲಿಯಾದವರು ಅಂತ ಹೇಳುವಂಥದ್ದು ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಅಥವಾ ತಂಬಾಕು ತಿನ್ನುವಂಥದ್ದು ಇರ್ಬೋದು. ಆ ಇದರಿಂದಾಗಿ ಹಲ್ಲಿನ ಆರೋಗ್ಯ ಹಾಳಾಗುವಂಥ ಸಂಭವ ಏನಾದರೂ ಇದೆಯಾ ಅಂತ?
ಉಂಟು ಉಂಟು ಉಂಟು. ಈ ಧೂಮಪಾನದಿಂದ ಏನಾಗ್ತದೆ ಅಂದರೆ ಮೇಯ್ನಾಗಿ ಸ್ಟೇನ್ಸ್ ಅಂತ ಆಗ್ತದೆ. ಸ್ಟೇನ್ಸ್ ಅಂದರೆ ಹಲ್ಲಿದ್ದು ಕಲರ್ ಚೇಂಜ್ ಆಗ್ತದೆ. ಅದರಲ್ಲಿ ಯೂಶ್ವಲಿ ಸ್ಟೇನ್ಸ್ ಅಂದರೆ ಕಲರ್ ಚೇಂಜ್ ಆಗೋದು. ತಂಬಾಕುನಿಂದ ನಿಮಗೆ ಎಗೇನ್ ಸ್ಟೇನ್ಸೇ, ಪಾಚಿ ಕಟ್ಕೊಂಡಾಗೆ ಕಪ್ಪು ಕಪ್ಪು ಕಲೆಗಳು ಆ ಥರ ಆಗ್ತದೆ. ಪ್ಲಸ್ ಅದು ಕ್ಯಾನ್ಸರಿಗೆ ಸಹ ಲೀಡ್ ಮಾಡಬಹುದು, ಓರಲ್ ಅಲ್ಸರ್ಸ್ನ ಲೀಡ್ ಮಾಡ್ಬೋದು. ಮದ್ಯಪಾನ ಏನು ಮಾಡ್ತದೆ ಅಂದರೆ ಇದೆರಡು ಅಭ್ಯಾಸ ಇದ್ದಾಗ ಈ ಓರಲ್ ಕ್ಯಾನ್ಸರ್ಸನ್ನು ಅಗ್ರಿವೇಟ್ ಮಾಡ್ತದೆ.
ಓಕೆ ಮ್ಯಾಮ್ ಮ್ಯಾಮ್ ಮುಂದುವರೆದು ನೋಡೋದಾದ್ರೆ ಸಾಮಾನ್ಯವಾಗಿ ಈ ಯಾವುದೇ ದುಶ್ಚಟ ಇಲ್ಲದವರಲ್ಲಿಯೂ ಕೂಡ ಕೆಲವರಲ್ಲಿ ಹಲ್ಲು ಹಳದಿ ಆಗುವಂಥದ್ದಿರ್ಬೋದು ಅಥವಾ ಪಾಚಿ ಕಟ್ಕೊಳ್ಳುವಂಥದ್ದಿರ್ಬೋದು, ಇಂಥದಕ್ಕೇನಾದ್ರೂ ಮನೆಯಲ್ಲಿ ಅವ್ರು ಮಾಡಬಹುದಾದಂತಹ ಏನಾದರೂ ಸಲಹೆ ಸೂಚನೆಗಳಿವೆಯಾ?
ಏನು ಹೇಳ್ತೇವೆ ಅಂದರೆ ನಾವು dentist ಆಗಿ ಈ ಪಾಚಿ ಕಟ್ಟೋದು ಯಾಕೆ? ಫಸ್ಟ್ ಪಾಚಿ ಯಾಕೆ ಕಟ್ಕೊಳ್ತದೆ ಅಂದರೆ, ನಾವು ಎಷ್ಟೇ ನಾವು ಚೆನ್ನಾಗಿ ಕ್ಲೀನ್ ಮಾಡಿದರೂ ಕೂಡ ಇವು ನಾವು ತಿಂದ ಊಟದ what you call remains, ಚಿಕ್ಕ ಚಿಕ್ಕ ಪೋಷ್ ಉಳಿಕೆ, ಅದು ನಮ್ಮ ಹಲ್ಲಿನ ಸೆರೆಗಳಲ್ಲಿ ಹೋಗಿ ಸಿಕ್ಕಾಕೊಳ್ತದೆ.
ಹಾಂ, ಉಳಿಕೆ ಆದಂತ.
ನಾವು ಎಷ್ಟೇ ಬಾಯಿ ಮುಕ್ಕಳಿಸ್ಲಿ, ಎಷ್ಟೇ ನಾವು ಹಲ್ಲುಜ್ಲಿ, they don't come out, ಆಯಿತಾ? ಅದು ನಮ್ಮ ನಾನು ಆಗ ಹೇಳಿದಾಗೆ ಬಾಯಲ್ಲಿ ತುಂಬ ಮೈಕ್ರೋ ಆರ್ಗ್ಯಾನಿಸಮ್ಸ್ ಉಂಟು. ಆ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇದರ ಮೇಲೆ ಆ್ಯಕ್ಟ್ ಮಾಡಿ ಟಾಕ್ಸಿನ್ಸನ್ನು ರಿಲೀಸ್ ಮಾಡ್ತದೆ. ಆ ಟಾಕ್ಸಿನ್ಸ್ ರಿಲೀಸ್ ಆದದ್ದು ಈ ಹಲ್ಲಿನ ಸುತ್ತ ಒಂದು ಬ್ಯಾಂಡ್ ಥರ ಫಾರ್ಮ್ ಮಾಡ್ಕೊಂಡು ಹೋಗ್ತದೆ. ಅದು ಹೇಗಿರ್ತದೆ ಅಂದರೆ ಸಿಮೆಂಟಿನ ಫಾರ್ಮಲ್ಲಿ ಇರ್ತದೆ. ಅದು ಸ್ಲೋಲಿ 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 ಗಟ್ಟಿ ಗಟ್ಟಿ ಹಾಕ್ಕೊಂಡು ಹೋಗಿ ಹಲ್ಲಿನ ಸುತ್ತ ಅಕ್ಯುಮುಲೇಟ್ ಆಗ್ತದೆ. ಇದನ್ನು ನಾವು ನಮ್ಮ ಭಾಷೆಯಲ್ಲಿ ಕ್ಯಾಲ್ಕ್ಯುಲಸ್ ಅಂತ ಹೇಳ್ತೇವೆ. ಓಕೆ, ಇದನ್ನು ನಾವು ತೆಗಿಲಿಲ್ಲದಿದ್ದರೆ, ಕ್ಲೀನ್ ಮಾಡಲಿಲ್ಲದಿದ್ದರೆ ಹಲ್ಲಿನ ಸುತ್ತ ಇರುವ ಎಲುಬನ್ನು ಕರಗ್ಲಿಕ್ಸ್ಲಿಕ್ಕೆ ಅಂದರೆ ಸವಿಲಿಕ್ಕೆ ಶುರು ಆಗ್ತದೆ. ಸ್ಲೋಲಿ ಮತ್ತು ಗ್ರ್ಯಾಜುವಲಿ ಈ ಹಲ್ಲುಗಳು ಅಲ್ಲಾಡಲಿಕ್ಕೆ ಶುರುವಾಗಿ ಶುರು ಆಗ್ತವೆ ಹೀಗೆ. ಸೊ it's better ನೀವೆಷ್ಟೇ ಕ್ಲೀನ್ ಮಾಡಿ, that's a routine ಥರ, ದಿನಕ್ಕೆ ಎರಡು ಸತಿ ಬ್ರಷ್ ಮಾಡೋದು, ಬಾಯಿ ಮುಕ್ಕಳಿಸೋದು, ಇದೆಲ್ಲ routine. But once in six months you have to go and meet your dentist and scaling is must. ಆರು ತಿಂಗಳಿಗೊಮ್ಮೆ ಕ್ಲೀನ್ ಮಾಡಿಸ್ಕೊಳ್ಳೇಬೇಕು ಹಲ್ಲನ್ನು. ಅದು ಹೇಗೆ ಅಂದರೆ ನಿಮ್ಮದು ಬ್ರಷಲ್ಲಿ ಎಲ್ಲ ಹೋಗದ, ವಿ ನಮ್ಮ ಹತ್ರ ಒಂದು ಬೇರೆಯೇ ಇನ್ಸ್ಟ್ರೂಮೆಂಟ್ ಬರ್ತದೆ ಸ್ಕೇಲರ್ ಅಂತ. ಆ ಸ್ಕೇಲರಲ್ಲಿ ನಾವು ಸ್ಕೇಲ್ಸನ್ನು ರಿಮೂವ್ ಮಾಡ್ತೇವೆ. It's better.
ಸರಿ ಮ್ಯಾಮ್. ಮ್ಯಾಮ್ ಮುಂದುವರೆದು ನೆಕ್ಸ್ಟ್ ಪ್ರಶ್ನೆಗೆ ನಾವು ಹೋಗೋದಾದ್ರೆ, ಹಲ್ಲಿನ ಆರೋಗ್ಯ ಅಂತ ಹೇಳಿ ನಾವು ಬಂದಾಗ ಕೆಲವರಲ್ಲಿ ತುಂಬ ಸಣ್ಣ ವಯಸ್ಸಿಗೆ ಹಲ್ಲು ಬಿದ್ದು ಹೋಗುವಂಥದ್ದು, ಈಗ ವಯಸ್ಸಾದ ನಂತರ ಒಂದು ಅರವತ್ತು ವರ್ಷದ ನಂತರ ಬಿದ್ದು ಹೋಗುವಂಥದ್ದು, ಎಪ್ಪತ್ತು ವರ್ಷದ ನಂತರ ಅಂತ ಹಲ್ಲು ಮೂವತ್ತು ನಲವತ್ತರಲ್ಲೇ ಹಲ್ಲು ಬಿದ್ದು ಹೋಗಿದೆ ಅನ್ನುವಂಥದ್ದು, ಇದಕ್ಕೆ ಕಾರಣ ಏನು ಅಂತ ಹೇಳಿ?
ಕಾರಣ ನಾನು ಈಗಲೇ ಹೇಳಿದ ಹಾಗೆ it's because of the calculus ma'am, ಮೇಯ್ನಾಗಿ ಕ್ಯಾಲ್ಕುಲಸ್ ರೀಸನ್ ಆಯಿತಾ. ಏನಾಗ್ತದೆ ಅಂದರೆ ಈ ಕ್ಯಾಲ್ಕುಲಸ್ ನಮ್ಮ ಹಲ್ಲು ಈಗ ಗಟ್ಟಿಯಾಗಿ ನಮ್ಮ ಸಾಕೆಟಲ್ಲಿ ನಿಂತ್ಕೊಳ್ಳಿಕ್ಕೆ ಕಾರಣ it's because of the bone. Bone ಅದನ್ನು ಚೆನ್ನಾಗಿ ಗಟ್ಟಿ, ಬೋನ್ ಹೆಲ್ತ್ ಚೆನ್ನಾಗಿದ್ದರೆ ಮಾತ್ರ ನಿಮ್ಮ ಹೆಲ್ತ್ ಹಲ್ಲಿನ ಹಲ್ಲು ಗಟ್ಟಿಯಾಗಿ ಇರ್ತದೆ ಸಾಕೆಟಲ್ಲಿ. ಈಗ ಏನಾಗ್ತದೆ, ಈ ಬ್ಯಾಂಡ್ ಥರ ಫಾರ್ಮ್ ಆದ calculus slowly it resides your gums, ಅಂದರೆ ನಿಮ್ಮ ನಿಜ್ಜಿ ವಸಡನ್ನು ಕೆಳಗಡೆ ಇಳಿಸ್ಕೊಂಡು ಹೋಗ್ತದೆ. ಆಗ ಏನಾಗ್ತದೆ, ಈ ಸುತ್ತ ಇದ್ದ ಎಲುಬುಗಳು ಕರಗಲಿಕ್ಕೆ ಶುರುವಾಗ್ತದೆ. ಈ ಸುತ್ತ ಇದ್ದ ಎಲುಬುಗಳು ಕರಗಿದಾಗ ಈ ಹಲ್ಲು ಲೂಸ್ ಆಗಲಿಕ್ಕೆ ಶುರುವಾಗ್ತದೆ. ಇದಕ್ಕೆ ಮೇನ್ ರೀಸನ್ ನೀವು ಕ್ಲೀನಿಂಗ್ ಮಾಡ್ಕೊಂಡಿಲ್ಲ, ಸ್ಕೇಲಿಂಗ್, ನಮ್ಮ ಟೆಕ್ನಿಕಲ್ ಟರ್ಮಲ್ಲಿ ಸ್ಕೇಲಿಂಗ್ ಅಂತ. ಆ ಸ್ಕೇಲ್ಸ್, ಆ ಡೆಪಾಸಿಟ್ಸನ್ನು ನೀವು ತೆಗೆಯದ ಕಾರಣ ಈ ರೀಸನ್ ಈ ಹಲ್ಲುಗಳು ಬೇಗ ಅಲ್ಲಾಡಲಿಕ್ಕೆ ಶುರು ಆಗ್ತದೆ.
That's why it's always recommended once in six months you have to go for cleaning.
ಖಂಡಿತ ಖಂಡಿತ ಮ್ಯಾಮ್. ಮ್ಯಾಮ್, ಹಲ್ಲಿನ ಆರೋಗ್ಯದ ಬಗ್ಗೆ ಇಷ್ಟು ಹೊತ್ತು ನಮ್ಮ ಜೊತೆಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡಿದ್ದೀರಾ, ಒಂದಷ್ಟು ಮಾಹಿತಿ ಮಾರ್ಗದರ್ಶನವನ್ನು ನೀಡಿದ್ದೀರಾ. ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಮ್ಯಾಮ್.
Thank you.
ವೀಕ್ಷಕರೇ, ಇಷ್ಟು ಹೊತ್ತು ಹಲ್ಲಿನ ಆರೋಗ್ಯವನ್ನು ರಕ್ಷಿಸಿಕೊಳ್ಳುವುದು ಹೇಗೆ ಅನ್ನುವ ವಿಷಯದ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡಿದ್ದೀರಿ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ರಾಜ್ಯಾದ್ಯಂತ ದಶಲಕ್ಷ ಗಿಡಗಳ ನಾಟಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ದಶಲಕ್ಷ ಗಿಡಗಳ ನಾಟಿ ಕಾರ್ಯಕ್ರಮದ ಅಡಿಯಲ್ಲಿ ಜುಲೈ ಎರಡರಂದು ಸಾಲುಮರದ ತಿಮ್ಮಕ್ಕ ವೃಕ್ಷ ಉದ್ಯಾನವನ ಆಲಂಪುರಿ, ಕಾವಳಪಡೂರು, ಬಂಟ್ವಾಳ ತಾಲೂಕಿನಲ್ಲಿ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಆಶಯದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ರಾಜ್ಯಾದ್ಯಂತ ಮಾದಕ ವಸ್ತು ವಿರೋಧಿ ದಿನಾಚರಣೆಯನ್ನ ಆಚರಿಸಲಾಯಿತು. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯು ದುಶ್ಚಟ ಮುಕ್ತ ಸಮಾಜದ ನಿರ್ಮಾಣ ನಮ್ಮೆಲ್ಲರ ಹೊಣೆ ಎಂಬ ಧ್ಯೇಯದೊಂದಿಗೆ ಜೂನ್ ಇಪ್ಪತ್ತಾರು ಮಾದಕ ವಸ್ತು ವಿರೋಧಿ ದಿನವನ್ನು ರಾಜ್ಯಾದ್ಯಂತ ಆಯೋಜಿಸಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಲಘಟಗಿ ಯೋಜನಾ ವ್ಯಾಪ್ತಿಯಲ್ಲಿ ವಿಶೇಷ ಚೇತನರಿಗೆ ಉಚಿತ ಸಲಕರಣೆಗಳ ವಿತರಣಾ ಕಾರ್ಯಕ್ರಮ ನೆರವೇರಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಪರಿಕಲ್ಪನೆಯಂತೆ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಂಟು ಸಾವಿರದ ಏಳ್ನೂರ ಅರವತ್ತೆಂಟು ಸಲಕರಣೆಗಳನ್ನು ವಿತರಿಸಲಾಗಿದ್ದು, ಇದುವರೆಗೆ ಯೋಜನೆಯಿಂದ ಒಟ್ಟು ಇಪ್ಪತ್ತೆಂಟು ಸಾವಿರದ ಎಂಟು ಸಲಕರಣೆಗಳನ್ನು ಉಚಿತವಾಗಿ ವಿತರಿಸಲಾಗಿದೆ. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.